ಜನಕ್ಕೆ ಭಾವನೆ ಇದೆ, ಬಳ್ಳಾರಿಯಲ್ಲಿ ಹೆಲ್ಮೆಟ್ ಆಗೋ ಅವಶ್ಯಕತೆ ಇಲ್ಲ ಅಂತೇಳಿ. ಆ ಥರ ಯಾವುದೇ ರೀತಿ ವಿನಾಯಿತಿ ಇಲ್ಲ. ಸೊ ಬಿಸಿಲುಗಾಲದಲ್ಲಿ ಅದೊಂದು ಎಕ್ಸ್ಕ್ಯೂಸ್ ಹೇಳ್ತಾ ಇದ್ರು, ತುಂಬ ಬಿಸಿಲು ಇರೋದ್ರಿಂದ ಹೆಲ್ಮೆಟ್ ಹಾಕ್ಲಿಕ್ಕೆ ಆಗಲ್ಲ ಅಂತೇಳಿ. ಸೊ ಈಗ ತುಂಬ ಆಕ್ಸಿಡೆಂಟ್ಸನ್ನು ಜಾಸ್ತಿ ಆಗ್ತಿದೆ. More over two wheeler accidents ಆಗೋದು ವಿತೌಟ್ ಹೆಲ್ಮೆಟು, ಓವರ್ ಸ್ಪೀಡು ಮತ್ತು ಡ್ರಂಕ್ ಆ್ಯಂಡ್ ಡ್ರೈವು, ಇದೆಲ್ಲದರಿಂದ ಹೆಚ್ಚಿನ ಆಕ್ಸಿಡೆಂಟ್ಸ್ ಸಂಭವಿಸ್ತಾ ಇದೆ. ಅದಕ್ಕಾಗಿ ಒಂದು ಹೆಲ್ಮೆಟ್ ಒಂದು ವಿತರಣೆ ಮಾಡುವಂಥದ್ದು ಸಾರ್ವಜನಿಕರಿಗೆ ಮತ್ತು ಮಾಧ್ಯಮದವ್ರಿಗೂ, ನಿಮಗೂ ಸಹ ಒಂದು ಅವೇರ್ನೆಸ್ಗೆ ಒಂದು ಹೆಲ್ಮೆಟ್ ಕೊಡುವಂಥದ್ದು ಇವತ್ತು ಮಾಡೋಣ ಅಂತೇಳಿ. ಎಲ್ಲರೂ ಕಡ್ಡಾಯವಾಗಿ ದಯವಿಟ್ಟು ಹೆಲ್ಮೆಟ್ ಧರಿಸ್ಬೇಕು. ನಿಮ್ಮ ಮತ್ತು ನಮ್ಮ ಸಿಬ್ಬಂದಿಗಳಿಗೂ, ನಮ್ಮ ಆಫೀಸರ್ ಸಹ ನಾವು ಒಂದು ಸರ್ಕ್ಯುಲರ್ ಕೊಟ್ಟಿದ್ದೀವಿ, ಕಂಪಲ್ಸರಿ ಎಲ್ಲರೂ ಹೆಲ್ಮೆಟ್ ವೇರ್ ಮಾಡ್ಬೇಕಂತೇಳಿ. ಯಾರಿಗೂ ವಿನಾಯಿತಿ ಇಲ್ಲ. ಗ್ರ್ಯಾಜುಲಿ ಅದು ಇಂಪ್ಲಿಮೆಂಟ್ ಆಗುತ್ತೆ, ಅದು ಖಂಡಿತ. ಸೊ ಯಾವಾಗಲೂ ಲಾ ಅಬೈಡಿಂಗ್ ಯಾರಿದ್ದಾರೆ, ನಮ್ಮ ವಿದ್ಯಾವಂತರಾಗಿರಲಿ, ಆಫೀಸರ್ಸು, ಪೊಲೀಸ್ ಆಫೀಸರ್ ಸ್ಪೆಷಲಿ, ಮಾಧ್ಯಮದವರು, ನೀವೆಲ್ಲರೂ ನಾವೆಲ್ಲರೂ ಹಾಕಿದ್ರೆ ಪಬ್ಲಿಕ್ಸು ಸಹ ಹಾಕ್ಕೊಳ್ತಾರೆ. ಹಂಗಾಗಿ ಇವತ್ತೊಂದು ಅವೇರ್ನೆಸ್ ಮಾಡ್ಬೇಕನ್ನೋ ಉದ್ದೇಶದಿಂದ ಇವತ್ತು ನಿಮ್ಮನ್ನೆಲ್ಲರೂ ಕಾಲ್ ಮಾಡಿದ್ದೀವಿ ಅಷ್ಟೇ. ಯಾವಾಗಲೂ ಆಕ್ಸಿಡೆಂಟ್ಸ್ ಆಗೋದು ಒಂದು ಹ್ಯೂಮನ್ ಎರರಲ್ಲಿ ಅಥವಾ ಒಂದು ರಸ್ತೆ ಒಂದು ರೋಡ್ ಎರರಲ್ಲಿ ಆಗಬಹುದು. ರೋಡ್ ಎರರ್ ಸರಿ ಮಾಡಿಸ್ಲಿಕ್ಕೆ ಈಗ ಸಂಡೂರ್ದು ಒಂದು ಇನ್ಸಿಡೆಂಟ್ ಆಗಿತ್ತು, ಆಕ್ಸಿಡೆಂಟು. ಅದ್ರ ಸಂಬಂಧವಾಗಿ ರೋಡ್ ಎರರಲ್ಲಿ ಏನಾದರೂ ಕರೆಕ್ಷನ್ ಮಾಡ್ಬೇಕನ್ನೋ ಒಂದು ಉದ್ದೇಶದಿಂದ ಒಂದು ಟೀಮ್ ಬಂದು ಸರ್ವೆ ಮಾಡ್ತಾ ಇದೆ. ಅಲ್ಲಿ ಸರ್ವೆ ಮಾಡಿ ಅವರು ರಿಪೋರ್ಟ್ ಕೊಡ್ತಾರೆ. ಅದ ನಂತರ ನಾವು ಒಂದು RTO ಒಂದು ಮೀಟಿಂಗ್ ಇರ್ತದೆ, ಅದರಲ್ಲಿ ಇಟ್ಬಿಟ್ಟು ನಾವು ಅದೇನು ಸರಿಪಡಿಸ್ಬೋದು ಅದನ್ನು ಮಾಡಿಸ್ತೀವಿ ನಾವು. ಜಿಲ್ಲಾಧಿಕಾರಿಯವರು ಸಹ ಹೇಳಿದ್ದಾರೆ, ಅದೇನು ರಿಪೋರ್ಟ್ ಕೊಡ್ತಾರೆ ಅದನ್ನು ಇಂಪ್ಲಿಮೆಂಟ್ ಮಾಡೋಣ ಅಂತೇಳಿ. ಇನ್ನೊಂದು ಹ್ಯೂಮನ್ ಎರರ್, ಅದರಲ್ಲಿ ಓವರ್ ಸ್ಪೀಡ್ ಮಾಡ್ತಾರೆ ಕೆಲವರು, ಡ್ರಂಕ್ ಅಂಡ್ ಡ್ರೈವ್ ಇರುತ್ತೆ. ಈ ಥರ ಒಂದು ಇದಕ್ಕೆ ಕಡಿವಾಣ ಏನಾಗಬೇಕು ಅಂತ ಹೇಳ್ಬಿಟ್ಟು ಈವನ್ ಮೈನಿಂಗ್ ಲಾರೀಸ್ದನ್ನು ಮೊನ್ನೆ ನಾನು DC sir ಒಂದು ವಿಸಿಟ್ ಮಾಡ್ದೋ, RTO ಆಫೀಸಲ್ಲೂ ಸಹ ವಿಸಿಟ್ ಮಾಡ್ದೋ. ಸ್ಪೀಡ್ ಲಿಮಿಟ್ ಹೆಂಗೆ ನಾವು ಫಿಕ್ಸ್ ಮಾಡಬೇಕು ಮೈನಿಂಗ್ ವೆಹಿಕಲ್ಸ್ಗೆ, ಅದ್ರ ಬಗ್ಗೆನೂ ಭಾಳಷ್ಟು ಚರ್ಚೆ ಮಾಡಿದ್ವಿ RTO officers ಜೊತೆಲಿ ಎಲ್ಲ. ಅದಕ್ಕೆ ಅವರು ಸ್ಪೀಡ್ ಗವರ್ನರ್ ಇರುತ್ತೆ, ಅದನ್ನು ಮಾಡ್ಬೋದು. ಮತ್ತು ಈ KSRTCಲಿ ಒಂದು ಸ್ಪೀಡ್ ಲಿಮಿಟ್ ಮಾಡಿರ್ತಾರೆ, ಅಂದರೆ ಎಕ್ಸ್ಲೇಟ್ರಲ್ಲಿ ಪೂರ್ತಿ ಎಕ್ಸ್ಲೇಟ್ರ್ ಅಮುಕ್ಲಿಕ್ಕಾಗಲ್ಲ, ಆ ಥರ ಒಂದು ಸಿಸ್ಟಮಲ್ಲಿ ಅದು ಅಳವಡಿಸ್ಬೇಕು ಅಂದ್ಬಿಟ್ಟು RTO officers ಜೊತೆಯಲ್ಲಿ DC sir ಮತ್ತು ನಾನು ಸಹ ಚರ್ಚೆ ಮಾಡಿದ್ದೀವಿ. ಸೊ ಒಂದು ಪಾರ್ಟ್ ಅದು. ಇನ್ನೊಂದು part two wheelers accidents. Two wheeler accidents, most of the two wheeler accident ಆದಾಗ ವಿದೌಟ್ ಹೆಲ್ಮೆಟಿಂದನೇ ಜಾಸ್ತಿ ಅಪಘಾತಗಳು ಸಂಭವಿಸುತ್ತೆ. ಹಂಗಾಗಿ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಇನಿಷಿಯೇಟ್ ಮಾಡಲೇಬೇಕು. ಯಾಕೆಂದರೆ ಯಾರೂ ಮಾಡೋಕ್ಕಾಗಲ್ಲ, ಅಥವಾ ನಾವು ಯಾರಾದರೂ ಮಾಡಲಿಲ್ಲ ಅಥವಾ ನೀವು ಯಾರಾದ್ರು ಮಾಡಲಿಲ್ಲ ಅಂದರೆ ಸಾರ್ವಜನಿಕರು ಅವರೂ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ನಿಮ್ಮೆಲ್ಲರ ಸಹಕಾರ ಇರಲಿ. ನಿಮ್ಮೆಲ್ಲರೂ ಸಹಕಾರದಿಂದ ಅದನ್ನು ಕಂಪಲ್ಸರಿ ಮಾಡೋಣ. ಅಂಥದ್ದು ಯಾವುದು ಇದುವರೆಗೂ ಯಾವುದು ನನ್ನ ಬಂದಾಗಿಂದ ರಿಪೋರ್ಟ್ ಆಗಿಲ್ಲ. ಅದು ನೆಕ್ಸ್ಟ್ ಫ್ಯೂಚರಲ್ಲಿ ಬರುವಂಥ ಪ್ರಾಬ್ಲಮ್ಸ್ ಈಗ ಕೊಟ್ಟಿದ್ದೀವಿ. ಎಲ್ಲ ಕಾಲೇಜ್ಗೂ ನಾವು ಅವೇರ್ನೆಸ್ ಮೂಡಿಸಿದ್ದೀವಿ ಈಗಾಗಲೇ. ಮತ್ತೆ ಎಲ್ಲ ಕಾಲೇಜವ್ರಿಗೂ ಸಹ ನೋಟಿಸ್ ಇಶ್ಯೂ ಮಾಡಿದೆ.
ಓವರ್ ಸ್ಪೀಡ್ ಕೇಸಸ್ ಆಗ್ತಾ ಇದೆ, ನಿಮ್ಗೆ ಗೊತ್ತಿದೆ ಇಲ್ಲ. ನನ್ನ ಕೇಸಸ್ ಎಷ್ಟಾಗಿದೆ ನಿಮಗೆ ಕೊಡ್ತೀನಿ ನಾನು. IMA cases ಎಷ್ಟು ಹಾಕಿದ್ದೀವಿ ಮತ್ತು ಅದನ್ನು ಲಾಸ್ಟ್ ಟೈಮು ಎಷ್ಟು ಕಮ್ಮಿ ಆಗಿದೆ. ನನಗೆ ಇದ್ದಂಗೆ 58 ಪ್ರಕರಣಗಳು 2023ಲಿ ಆಗಿತ್ತು ಸಿಟಿಲಿ. ಅದು ರೆಡ್ಯೂಸ್ ಟು 28 deaths ಆಗಿದ್ದು 24ರಲ್ಲಿ. ಅಂದರೆ 58ರಿಂದ 28 ಕಮ್ಮಿ ಆಗಿದೆ. ಭಾಳಷ್ಟು ಕೇಸಸ್ ಆಗಿದೆ. ಅದು ನಾನು ನಿಮಗೆ ಕೊಡ್ತೀನಿ IMA cases ಎಷ್ಟು ಹಾಕಿದ್ದಾರೆ ಅಂತೇಳಿ. ನೀವು ಹೇಳಿರೋದು ಎಲ್ಲದೂ ಆಗಿದ್ದಾರೆ, ಓವರ್ ಸ್ಪೀಡ್ ಹಾಕಿದ್ದಾರೆ, ಡ್ರಂಕ್ ಅಂಡ್ ಡ್ರೈವ್ ಅಷ್ಟು. ನಾನು ಹೇಳಿದ್ನಲ್ಲ, 2023ಲಿ 52 ಡೆತ್ಸ್ ಆಗಿದೆ, 24ರಲ್ಲಿ 28 ಡೆತ್ ಆಗಿದೆ. ಸೊ ಇಷ್ಟು ರೆಡ್ಯೂಸ್ ಆಗಿರೋದು ಎಂತಕ್ಕೆ ಅಂದರೆ ಭಾಳಷ್ಟು ಕೇಸಸ್ ಮಾಡಿರೋದ್ರಿಂದ. ಇನ್ಕ್ಲೂಡಿಂಗ್ ಪೊಲೀಸ್ ಅವ್ರಿಗೂ ಸಹ, ಯಾರೇ ಪೊಲೀಸ್ ಆಫೀಸರ್ಸ್ ಯಾರು ಹೆಲ್ಮೆಟ್ ಯೂಸ್ ಮಾಡಲ್ಲ ಅವ್ರಿಗೂ ಸಹ ಕಡ್ಡಾಯವಾಗಿ ಫೈನ್ ಹಾಕ್ಬೇಕಂತಾನೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎಲ್ಲ ಸ್ಟೇಷನಲ್ಲಿ ಸಹ ನಾವು ಅದನ್ನ ಈಗಾಗಲೇ ಬ್ರೀಫಿಂಗಲ್ಲಿ ಎಲ್ಲ ಆಫೀಸರ್ಸ್ಗೂ ಬ್ರೀಫ್ ಮಾಡಲಿಕ್ಕೂ ಹೇಳಿದೆ. ಇನ್ಕ್ಲೂಡಿಂಗ್ ನೀವು ಹೇಳಿದ ಸಜೆಷನ್ ಗುಡ್. ಪ್ರೆಸ್ ಅವ್ರಿಗೂ ಸಹ ನಾನು ಯಾರಿಗೂ ಪ್ರತಿಯೊಬ್ಬರಿಗೂ.
ಆದ್ರೆ ಹೆಲ್ಮೆಟ್ ಲೈಫ್ ಇಂಪಾರ್ಟೆಂಟ್ ಅಂತ ಯಾರು ಯೋಚನೆ ಮಾಡಲ್ಲ, ಆಯ್ತಿಲ್ಲ? ನೋಡಿ, ಅವ್ರು ಅಷ್ಟು ದೊಡ್ಡ ಫೈನ್ ಹಾಕಿದ್ದಾರೆ. ಅದು ತಲೆ ಇಂಪಾರ್ಟೆಂಟ್ ಅನ್ಕೊಂತ ಇಲ್ಲ, ಲೈಫ್ ಇಂಪಾರ್ಟೆಂಟ್ ಅನ್ಕೊಂತ ಇಲ್ಲ. ದಯವಿಟ್ಟು ನಮಗೋಸ್ಕರ ಅಲ್ಲ, ನಿಮಗೋಸ್ಕರ, ನಿಮ್ ಕುಟುಂಬದವ್ರಿಗೋಸ್ಕರ ಹೆಲ್ಮೆಟ್ ಧರಿಸಿ. ನೆಕ್ಸ್ಟ್ ನೀವು ಇದೇ ತರ ತಿರುಗಾಡಿದ್ರೆ ಫೈನ್ ಹಾಕ್ತೀವಿ, ಆಯ್ತಲ್ಲ? ಸ್ವಲ್ಪ ಎಲ್ಲರೂ ಕಡ್ಡಾಯವಾಗಿ ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಬೇಕು. ಇನ್ ಮುಂದೆ ಏನಾದ್ರು ನೀವು ಹೆಲ್ಮೆಟ್ ಹಾಕ್ತಾ ಇದ್ರೆ ಸ್ಟ್ರಿಕ್ಟ್ ಆಗಿ ಫೈನ್ ಹಾಕ್ತೀವಿ, ಇಂಪ್ಲಿಮೆಂಟ್ ಮಾಡ್ತೀವಿ. ಹೆಲ್ಮೆಟ್ ನೀವು ನಮಗೋಸ್ಕರ ಅಲ್ಲ, ನಿಮಗೋಸ್ಕರ ಹಾಕಿ, ನಿಮ್ ಕುಟುಂಬದವ್ರಿಗೋಸ್ಕರ ಹಾಕಿ. ನೀವು ಸುರಕ್ಷತೆ ಇದ್ರೆ ನಿಮ್ ಕುಟುಂಬದವರು ಸುರಕ್ಷತೆ ಇರ್ತಾರೆ.